ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದಿಢೀರಂತ ಪಾಕಿಸ್ತಾನ ಭಾರತದ ನಡುವೆ ಬಿಗ್ ಡೆವಲಪ್ಮೆಂಟ್ ಆಗ್ತಿದೆ. ಗಡಿಯಲ್ಲಿ ಸೇನೆ ಅಖಾಡಕ್ಕೆ ಧುಮುಕಿದೆ. ಪಾಕಿಸ್ತಾನ ಹಠಾತ್ತಾಗಿ ವಾಯು ಪ್ರದೇಶವನ್ನು ಬಂದ್ ಮಾಡಿದೆ. ಭೂಪಟದಿಂದ ಅಳಿಸಿ ಹಾಕ್ತೀವಿ ಸ್ಟೇಟ್ಮೆಂಟ್ ಬೆನ್ನಲ್ಲೇ ಆಪರೇಷನ್ ಸಿಂಧೂರ 2.0 ಶುರುವಾಗತ್ತೆ ಅನ್ನುವ ಸ್ಟೇಟ್ಮೆಂಟ್ ಕೂಡ ಈಗ ಮೊಳಗಿರೋದು ಅತಿ ದೊಡ್ಡ ಬೆಳವಣಿಗೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನಾಗ್ತಿದೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅಫ್ಘಾನಿಸ್ತಾನ ಪಾಕಿಸ್ತಾನವನ್ನು ಬಗ್ಗು ಬಡ್ದಿದೆ. ಅಲ್ಲಿನ ಇಂಡಸ್ ಬ್ರಿಡ್ಜ್ ತನಕ ಪ್ರದೇಶವನ್ನು ವಶಪಡಿಸಿಕೊಳ್ಳೋದು ಶತಸಿದ್ಧ ಅನ್ನುವಂಥ ಶಪಥ ಮಾಡಿ ಈಗ ಕದನ ವಿರಾಮ ಹೆಸರಿಗಾಗಿದ್ರೂ ಕೂಡ TTP ಅವರೇ ಸಾಕು ಪಾಕಿಸ್ತಾನವನ್ನು ಬಗ್ಗಿಸೋದಕ್ಕೆ. ಮತ್ತು ರಿವರ್ ಒಂದು ಪಾಕಿಸ್ತಾನದ ಜೀವನಾಡಿಯಾಗಿರುವ ನದಿಯನ್ನು ಅಲ್ಲಿಗೆ ನಿಲ್ಲಿಸ್ತೀವಿ, ಉಸಿರುಗಟ್ಟಿಸ್ತೀವಿ ಅನ್ನುವಂಥ ಕೆಲಸವನ್ನು ತಕ್ಷಣ ಟೆಂಡರು ಶುರು ಮಾಡಿ ಈಗ ಡ್ಯಾಮ್ ಕಟ್ಟೋ ಮೂಲಕ ಪಾಕಿಸ್ತಾನಕ್ಕೆ ಇಂಡಸ್ ಸಿಂಧು ನದಿ ಶಾಕ್ ಬಳಿಕ ಇನ್ನೊಂದು ಶಾಕ್ ಕೊಡ್ತಿದ್ದಾರೆ. ಇದೆಲ್ಲ ಆಗ್ತಿದೆಯಲ್ವಾ, ಇದರ ನಡುವೆ ಪಾಕಿಸ್ತಾನ ಅಲ್ಲೋಲ ಕಲ್ಲೋಲವಾಗಿರೋ ಹೊತ್ತಲ್ಲಿ, ಸಮರ ಭೂಮಿಯಾಗಿ ಈಗಾಗಲೇ ಪರಿವರ್ತನೆಯಾಗಿರೋ ಹೊತ್ತಲ್ಲಿ ಗಡಿಯಲ್ಲಿ ಏನಾಗ್ತಿದೆ ನೋಡಿ. ಪಶ್ಚಿಮ ಗಡಿಗೆ ಹೊಂದಿಕೊಂಡಿರುವ 10 ದಿನಗಳ ತ್ರಿಶೂಲ್ ಹೆಸರಿನ ಜಂಟಿ ಸಮರಾಭ್ಯಾಸ ಪಶ್ಚಿಮ ಗಡಿಗೆ ಹೊಂದಿಕೊಂಡಿರೋ ಪ್ರದೇಶದಲ್ಲಿ ಶುರುವಾಗಿದೆ. ತ್ರಿವಳಿ ಪಡೆಗಳು ಅಂದರೆ ನಮ್ಮ ವಾಯುಸೇನೆ, ಭೂಸೇನೆ, ನೌಕಾಪಡೆ, ತ್ರಿವಳಿ ಪಡೆಗಳು ಕೂಡ ಈಗ ದಿಢೀರಂತ ಕಾರ್ಯಾಚರಣೆ ಶುರು ಮಾಡಿದ್ದು ಪಾಕಿಸ್ತಾನ ದಿಗಿಲುಗೊಂಡಿದೆ ಮತ್ತು ಅಲ್ಲಿ ಹೆಚ್ಚಿನ ಸೇನೆ ಜಮಾವಣೆ ಮಾಡಿದೆ. ಪಾಕಿಸ್ತಾನ ದಿಢೀರಂತ ಸೇನೆ ಜಮಾವಣೆ ಮಾಡಿದೆ. ವಾಯು ಪ್ರದೇಶವನ್ನು ವಿಮಾನ ಹಾರಾಟಗಳಿಗೆ ಬಂದ್ ಮಾಡಿದೆ. ಅಕ್ಟೋಬರ್ 30ರಿಂದ ನವೆಂಬರ್ 10ರವರೆಗೆ ಸರ್ ಕ್ರೀಕ್ ಪ್ರದೇಶದಲ್ಲಿ ಜಂಟಿ ಸಮರಾಭ್ಯಾಸಕ್ಕೆ ಸಜ್ಜಾಗುವಂತೆ ತ್ರಿವಳಿ ಪಡೆಗಳಿಗೆ ರಕ್ಷಣಾ ಸಚಿವಾಲಯ ಸೂಚನೆ ಕೊಟ್ಟಿರೋದು. ಸರ್ ಕ್ರೀಕ್ ಈ ರೀಜನ್ ಬಗ್ಗೆ ನಾವು ಸುಮಾರು ಒಂದು ತಿಂಗಳ ಹಿಂದೆ ಒಂದು ರಿಪೋರ್ಟ್ ಮಾಡಿದ್ವಿ. ಸರ್ ಕ್ರೀಕ್ ರೀಜನ್ನಿಂದಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಯುದ್ಧ ಆಗಬಹುದು ಅನ್ನುವ ರಿಪೋರ್ಟನ್ನು ರಿವ್ಯೂ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಇಟ್ಟಿತ್ತು. ಸರ್ ಕ್ರೀಕ್ ರೀಜನ್ ಇದು ಸ್ವಾತಂತ್ರ್ಯ ಬಂದಾಗನಿಂದನೂ ಡಿಸ್ಪ್ಯೂಟಲ್ಲಿರೋ ಲ್ಯಾಂಡ್. ಆದರೆ ಇದು ಜಗತ್ತಿಗೆ ಅಷ್ಟು ಅಮೂಲ್ಯವಾದ ನಿಕ್ಷೇಪಗಳನ್ನು ಕೊಡಬಲ್ಲಂತಹ ಒಂದು ಬಹಳ ಗೌಪ್ಯವಾಗಿರುವಂಥ ನಿಕ್ಷೇಪಗಳನ್ನು ಹೊಂದಿರುವ ಪ್ರದೇಶ, ಅನ್ಎಕ್ಸ್ಪ್ಲೋರ್ಡ್ ಇದು ಸುಮಾರೆಲ್ಲ ವಿಚಾರಗಳಲ್ಲಿ. ಗ್ಯಾಸು, ಆಯಿಲು, ಬಹಳ ಅಗಾಧವಾದ ನಿಕ್ಷೇಪ ಇರುವಂಥ ಸರ್ ಕ್ರೀಕ್ ರೀಜನಲ್ಲಿ ಅಮೆರಿಕ ಕುಮ್ಮಕ್ಕಿನಿಂದ ಪಾಕಿಸ್ತಾನ ತನ್ನ ಸೇನೆ ಅಲ್ಲಿ ಕಾರ್ಯಾಚರಣೆ ಶುರು ಮಾಡಿ ಬಾಲ ಬಿಚ್ಚಿತು. ಇದು ಭಾರತದ ಕಣ್ಣು ಕೆಂಪು ಮಾಡಿದೆ. ಭಾರತವನ್ನು ಈ ಸಲ ಕೆಣಕಿದ್ರೆ ಆಪರೇಷನ್ ಸಿಂಧೂರ ಪಾರ್ಟ್ 1 ಏನೂ ಅಲ್ಲ, ಹಂಗೆ ಹೊಡಿತೀವಿ, ಕರಾಚಿಗೆ ನುಗ್ಗುತ್ತೀವಿ ಅನ್ನೋ ಘೋಷಣೆ ಮೊಳಗಿಸಿದ್ರು. ಸರ್ ಕ್ರೀಕ್ ದಾರಿ ಕರಾಚಿಗೆ ಹೋಗುತ್ತೆ ಅಲ್ವಾ ಅಂತ ಪಾಕಿಸ್ತಾನಕ್ಕೆ ಪ್ರಶ್ನೆ ಕೇಳಿದ್ರು ರಾಜನಾಥ್ ಸಿಂಗ್. ನೆನಪು ಮಾಡ್ಕೊಳ್ಬಹುದು, ದೀಪಾವಳಿಗೂ ಮುನ್ನ ಇದು. ಈಗ ನೋಡಿ, ಆ ಸರ್ ಕ್ರೀಕ್ ರೀಜನ್ನಲ್ಲಿಯೇ ಭಾರತ ಜಂಟಿ ಸಮರಾಭ್ಯಾಸಕ್ಕೆ ಸಜ್ಜಾಗಿದೆ. ತ್ರಿವಳಿ ಪಡೆಗಳು ಕೂಡ ಧುಮುಕ್ತಾ ಇವೆ ರಕ್ಷಣಾ ಸಚಿವಾಲಯದ ಆದೇಶದ ಮೇರೆಗೆ. ಮೂರು ಪಡೆಗಳ ಯುದ್ಧ ಸಿದ್ಧತೆ ಪರಿಶೀಲಿಸೋದಕ್ಕೆ, ಪಶ್ಚಿಮ ಗಡಿಯಲ್ಲಿ ಸಮರಾಭ್ಯಾಸ ನಡೆಸೋದಕ್ಕೆ ಈಗ ಉದ್ದೇಶಿಸಲಾಗಿದೆ. ಯುದ್ಧದ ಸಿದ್ಧತೆ ಇದು ಅನ್ನುವ ಘೋಷಣೆ ಮೊಳಗಿದೆ. Operation Sindoor 2.0 any time kick start ಆಗಬಹುದು ಅನ್ನೋ ಘೋಷಣೆಯನ್ನ ಕೇಂದ್ರದ ರಕ್ಷಣಾ ಸಚಿವಾಲಯವೇ ಮೊಳಗಿಸಿದೆ. ಸರ್ ಕ್ರೀಕ್ ರೀಜನ್ ಮತ್ತು ಇನ್ನಿತರ ವಿಚಾರಗಳಲ್ಲಿ ಭಾರತವನ್ನು ಕೆಣಕ್ತಿದೆ ಪಾಕಿಸ್ತಾನ. 120 ಉಗ್ರರು ಭಾರತದ ಗಡಿಯಲ್ಲಿ ಮತ್ತೆ ಲಾಂಚ್ ಪ್ಯಾಡ್ಗಳಲ್ಲಿ ಆಕ್ಟಿವ್ ಆಗಿರುವುದು ಕೂಡ ನಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ಗೆ ಲಭ್ಯವಾಗಿರೋದು. ಮ್ಯಾನ್ಮಾರ್ ಗಡಿಯಲ್ಲಿ ಮೊನ್ನೆ ಒಂದು ಭಯಂಕರ ಕಾರ್ಯಾಚರಣೆ ಆಯಿತು ಅನ್ನೌನ್ ಡ್ರೋನ್ ಮ್ಯಾನ್ಗಳಿಂದ. ಆದರೆ ಅದು ಅನ್ನೌನ್ ಡ್ರೋನ್ ಮ್ಯಾನ್ಗಳಲ್ಲ, ನಮ್ಮವರೇ ಅನ್ನೋದು ಓಪನ್ ಸೀಕ್ರೆಟ್. ಅಲ್ಲಿ ಈ ನಾಗಾ ಈ ಮಿಲಿಟೆಂಟ್ಸ್ನ ದೊಡ್ಡ ಕ್ಯಾಂಪನ್ನು ಅದರ ದೊಡ್ಡ ಲೀಡರ್ ಸಮೇತ ಬ್ಲಾಸ್ಟ್ ಮಾಡಿ ಬಿಸಾಕಿದ್ದಾಯಿತು. ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಅಲ್ಲಿ ನಮ್ಮ ಅಸ್ಸಾಂ ರೈಫಲ್ಸ್ನ ಕೆಣಕಿದ್ದವರನ್ನು. 360 ಡಿಗ್ರಿ ಆಪರೇಷನ್ ಆಗ್ತಾ ಇದೆ. ಮತ್ತೀಗ ಮೂರೂ ಪಡೆಗಳು ಯುದ್ಧ ಸಿದ್ಧತೆಯನ್ನು ಪರೀಕ್ಷೆ ಮಾಡೋದಕ್ಕೆ ಅಖಾಡಕ್ಕೆ ಧುಮುಕಿರೋದು. ಪಾಕಿಸ್ತಾನ ಸರ್ಕಾರ ಈಗ ಸೇನೆಯನ್ನ ಗಡಿಯಲ್ಲಿ ಜಮಾವಣೆ ಮಾಡಿದೆ, ಆತಂಕಗೊಂಡಿದೆ. ಸಿಂಧ್ ಮತ್ತು ದಕ್ಷಿಣ ಪಂಜಾಬ್ನಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿ ಸೇನೆ ಜಮಾವಣೆ ಮಾಡಿರೋದು ಪಾಕಿಸ್ತಾನ. ಸಂಭಾವ್ಯ ಪರಿಸ್ಥಿತಿ ಎದುರಿಸೋದಕ್ಕೆ ಕೇಂದ್ರ ಹಾಗೂ ದಕ್ಷಿಣ ಪ್ರದೇಶದ ಪ್ರಮುಖ ವಾಯು ಮಾರ್ಗಗಳನ್ನು ಮುಚ್ಚಲಾಗಿದೆ. ಈಗ ವಾಯುಪಡೆ, ನೌಕಾದಳಗಳಿಗೆ ಯಾವುದೇ ಸನ್ನಿವೇಶ ಎದುರಿಸೋದಕ್ಕೆ ಸನ್ನದ್ಧವಾಗಿರಿ ಅನ್ನುವ ಸೂಚನೆ. ಅಂದರೆ ಎನಿ ಅಟ್ಯಾಕ್ ಆಗಬಹುದು, ಮತ್ತು ಅದನ್ನು ರಿಟಾಲಿಯೇಟ್ ಮಾಡೋದಕ್ಕೆ, ಅದನ್ನು ತಡೆಯೋದಕ್ಕೆ, ತಡೆದು ನಿಲ್ಲಿಸಬೇಕು. ಅದು ಕೂಡ ತುಂಬ ಇಂಪಾರ್ಟೆಂಟ್ ಅಲ್ವಾ? ಡ್ರೋನ್ ದಾಳಿ ಹೆಂಗಾಗಿತ್ತು ಪಾಕಿಸ್ತಾನದಿಂದ ಗೊತ್ತು ನಮಗೆ. ಎರಡೂ ಬಗೆಯ ಸಿದ್ಧತೆ, ಸರ್ವಿಲೆನ್ಸ್ ಎಲ್ಲನೂ ಜಾಸ್ತಿ ಮಾಡಲಾಗಿದೆ. ಸಂಭಾವ್ಯ ಪರಿಸ್ಥಿತಿ ಎದುರಿಸೋದಕ್ಕೆ ಬಹ್ವಾಲ್ಪುರ ಕಾಪ್ಸ್ ಮತ್ತು ಕರಾಚಿ ಕಾಪ್ಸ್ ಪಡೆಗಳನ್ನು ಸನ್ನದ್ಧಗೊಳಿಸಿದೆ ಪಾಕಿಸ್ತಾನ. ಅರಬ್ಬಿ ಸಮುದ್ರದ ವ್ಯಾಪ್ತಿಯಲ್ಲಿ ಗಸ್ತು ಹೆಚ್ಚಿಸೋದಕ್ಕೆ ಸೂಚನೆ ಕೊಟ್ಟಿದೆ. ಪಾಕಿಸ್ತಾನದ ಸಿದ್ಧತೆ ಮತ್ತು ಭಾರತದ ಸಿದ್ಧತೆ ಎರಡೂ ಕಡೆ ಆಗಿದೆ. ಪಾಕಿಸ್ತಾನ ಯಾಕೆ ಬೆಚ್ಚಿ ಬಿದ್ದಿರೋದು ಅಂದರೆ ಕರಾಚಿಯನ್ನ ಪಾಕಿಸ್ತಾನದಿಂದ ಬೇರ್ಪಡಿಸೋದಕ್ಕೆ ಹೊರಟಿದೆ ಭಾರತ ಅನ್ನೋ ರಿಪೋರ್ಟ್ ಸಿಕ್ಕಿದೆಯಂತೆ. ಭಾರತದ ಪಶ್ಚಿಮ ಗಡಿಗೆ ಹೊಂದಿಕೊಂಡಿರೋ ಪ್ರದೇಶ ಪಾಕಿಸ್ತಾನದ ಅತ್ಯಂತ ಪ್ರಮುಖ, ಅವರ ಹಾರ್ಟ್ ವಾಣಿಜ್ಯ ವ್ಯವಹಾರ ಕೇಂದ್ರ ಕರಾಚಿ. ವ್ಯಾಪಾರ, ವ್ಯವಹಾರ, ಇಂಧನ ಸರಬರಾಜು ಎಲ್ಲದಕ್ಕೂ ಅದು ನೆಲೆ. ಸಾಗರ ವಲಯದ ಮೂಲಕ ಯಾವುದೇ ರೀತಿಯ ದಾಳಿ ನಡೆದಲ್ಲಿ ಕರಾಚಿ ಪಾಕಿಸ್ತಾನದಿಂದ ಪ್ರತ್ಯೇಕಗೊಳ್ಳುತ್ತೆ. ಮೊನ್ನೆ ದೀಪಾವಳಿಗೆ INS Vikrant ಮೇಲೆ ಹೋಗಿ ನಿಂತಿದ್ದು ಯಾಕೆ ಮೋದಿ? ನೆಕ್ಸ್ಟ್ ನಿಮ್ಮದೇ ಚಾನ್ಸು ಅನ್ನುವಂಥ ಘೋಷಣೆ ಮೊಳಗಿಸಿದ್ದು ಯಾಕೆ? ನೆಕ್ಸ್ಟ್ ನಮ್ಮ INS Vikrant ರಣಾರ್ಭಟ ಶುರುವಾಗುತ್ತೆ ಅನ್ನೋದರ ಟ್ರೇಲರ್ ಬಿಟ್ಟಿರೋದು ದೀಪಾವಳಿಲಿ ಈ ಸಲ ಗೋವಾದ ನೌಕಾಪಡೆಗಳ ಜೊತೆಗೆ ಮೋದಿ ದೀಪಾವಳಿ ಮಾಡಿರೋದು ಸುಮ್ಮನೆ ಅಲ್ಲ. ಈ ಸಲ ನೌಕಾಪಡೆಗೆ ಚಾನ್ಸ್. ವಾಯುಪಡೆಯ ಅಬ್ಬರ ಆರ್ಭಟಕ್ಕೆ ಪಾಕಿಸ್ತಾನ ಧೂಳಿಪಟವಾಗಿದೆ, ಮೂಳೆ ಮುರಿದಿದ್ದಾಗಿದೆ. ಈಗ ಅರ್ಧ ಜೀವ ಇದೆ, ಆ ಅರ್ಧ ಜೀವನೇ ಯೂಸ್ ಮಾಡಿಕೊಂಡು ದೊಡ್ಡ ದೊಡ್ಡ ರಾಷ್ಟ್ರಗಳ ಆಟ ಆಡ್ತೇವೆ. ಈ ಸಲ ನಮ್ಮ ನೌಕಾಪಡೆ ಅಖಾಡಕ್ಕೆ ಧುಮುಕತ್ತೆ. ಇದೊಂಥರ ನಮ್ಮ ಶಕ್ತಿ ಏನಾಗಿದೆ ಅಂತ ಎಲ್ಲ ರಾಷ್ಟ್ರಗಳಿಗೆ ತೋರಿಸೋದಕ್ಕೆ ಬೆಸ್ಟ್ ಚಾನ್ಸು. ಭಾರತ ನೌಕಾಪಡೆಯ ಮೂಲಕ ಕರಾಚಿಯನ್ನು ವಶಪಡಿಸಿಕೊಳ್ಳಲಿದೆ ಅನ್ನುವಂಥ ಆತಂಕ ಈಗ ಪಾಕಿಸ್ತಾನವನ್ನು ನಿದ್ದೆಯಲ್ಲಿ ಬೆವರುವಂತೆ ಮಾಡಿದೆ. ಸೊ ಪಾಕಿಸ್ತಾನ ಈಗ ಭಾರತದ ಈ ತ್ರಿಶೂಲ ತಯಾರಿಗೆ, ತ್ರಿಶೂಲ ವ್ಯೂಹಕ್ಕೆ ಹೆದರಿ ಬೆಂಡಾಗಿ ಹೋಗಿದೆ ಮತ್ತು 2 ದಿನಗಳ ಕಾಲ ವಾಯು ಪ್ರದೇಶ ಬಂದ್ ಮಾಡಿಕೊಂಡು ಯುದ್ಧಕ್ಕೆ ಬೇಕಾದ ಸಿದ್ಧತೆ ಮಾಡಿಕೊಳ್ಳಿ ಅಂತ ಪಾಕಿಸ್ತಾನ ಘೋಷಿಸಿರೋದು. ಅಕ್ಟೋಬರ್ 30ರಿಂದ ನವೆಂಬರ್ 10ರವರೆಗೆ ಮಿಲಿಟರಿ ತಾಲೀಮಿನ ಹಿನ್ನೆಲೆ ಪಾಕಿಸ್ತಾನ ಅಕ್ಟೋಬರ್ 28ರಿಂದ 29 ತನ್ನ ಮಧ್ಯ ಮತ್ತು ದಕ್ಷಿಣ ವಾಯು ಪ್ರದೇಶವನ್ನು ಮುಚ್ಚುವಂಥ ನಿರ್ಧಾರ ಮಾಡಿದೆ. ಕಳೆದ ಮೇ ತಿಂಗಳಲ್ಲಿ ಪಾಕಿಸ್ತಾನ ಮತ್ತು ಆಕ್ರಮಿತ ಕಾಶ್ಮೀರ ಪ್ರದೇಶ POK ಭಯೋತ್ಪಾದಕರ ಶಿಬಿರಗಳನ್ನು ನಾಶ ಮಾಡೋ ಉದ್ದೇಶದಿಂದ ಆಪರೇಷನ್ ಸಿಂಧೂರ ಮಾಡಲಾಗಿತ್ತು. ಅಲ್ಲಿ ನಾವು ಪಾಕಿಸ್ತಾನದ ನಾಗರಿಕರನ್ನಾಗಲಿ ಬೇರೆ ಏನೂ ಟಚ್ ಮಾಡಿರಲಿಲ್ಲ. ನಮ್ಮ ಟಾರ್ಗೆಟು ಜಸ್ಟ್ ಅವರ ಉಗ್ರರ ಪಡೆಗಳು. ಯಾಕಂದರೆ ಅವರನ್ನು ನಾಶ ಮಾಡಿದ್ರೆ ಪಾಕಿಸ್ತಾನದ ಶಕ್ತಿ ಅಡಗು ಹೋಗುತ್ತೆ. ಈಗ ಜೈಷೆ ಮೊಹಮ್ಮದ್ ಎಲ್ಲ ಏನು ಮಾಡ್ತಿದ್ದಾರೆ, ತಮ್ಮ ಕ್ಯಾಂಪ್ಗಳನ್ನು ಎಲ್ಲಿ ಸ್ಥಾಪಿಸೋದು ಅಂತ ಗೊತ್ತಾಗದೆ ಭಾರತದ ಗಡಿ ಹತ್ರ ನಾವು ಇರಲ್ಲಪ್ಪ ಇರಲ್ಲ ಅಂತ ಪಾಕಿಸ್ತಾನದ ಹಾರ್ಟ್ಗೆ ಹೋಗಿದ್ದಾರೆ. ಮಧ್ಯಭಾಗದ ಅಲ್ಲಿ ಕಟ್ಕೊಡಿ ತಮಗೆ ಅಂತ ಕೇಳಿಕೊಳ್ತಿದ್ದಾರೆ. ಅವರ ಮೇನ್ ಕಮಾಂಡರ್ಸು, ಆಧಾರ ಸ್ತಂಭಗಳು, ಫಂಡ್ ರೈಸರ್ಸು, ಇಡೀ ಫ್ಯಾಮಿಲಿಗೆ ಫ್ಯಾಮಿಲಿ ನಾಶ ಆಗಿದೆ. ಮಸೂದ್ ಅಜರ್ ಕೆಂಡ ಕಾರ್ತಿದ್ದಾನೆ, ನನ್ನ ಇಡೀ ಫ್ಯಾಮಿಲಿ ಧ್ವಂಸ ಮಾಡಿದೆ ಭಾರತ ಅಂತ. ಈ ಸಲ ಪಾಕಿಸ್ತಾನ ಒಡೆಯೋದು ಭಾರತದ ಡೈರೆಕ್ಟ್ ಸ್ಕೆಚ್. ಕರಾಚಿ ಅಲ್ಲಿಂದ ಕಸಿದುಕೊಳ್ಳೋದು ಸಣ್ಣ ವಿಷಯ ಅಲ್ಲ ಇದು. ಈಗ POKಗೆ ಸಂಬಂಧಪಟ್ಟಂತೆ ಕೂಡ ಒಂದು ದೊಡ್ಡ ಬೆಳವಣಿಗೆ ಆಗ್ತಿದೆ ನೋಡಿ. ಈಗ ಒಂದು ವಿಷಯ ಬರ್ತದೆ. ಮಿಲಿಟರಿ ವಿಶ್ಲೇಷಕ ಸೈಮನ್ ಹಂಚಿಕೊಂಡ ಉಪಗ್ರಹ ಆಧಾರಿತ ಚಿತ್ರದ ಅನುಸಾರ ತ್ರಿಶೂಲ್ ತಾಲೀಮಿಗಾಗಿ 28,000 ಅಡಿಗಳವರೆಗೆ ವಾಯು ಪ್ರದೇಶವನ್ನು ಕಾಯ್ದಿರಿಸಲಾಗಿದೆ. ಅಂದರೆ ಅಷ್ಟು ದೊಡ್ಡ ಮಟ್ಟದ ತಯಾರಿ ಸಿಗ್ತಿರೋ ಇನ್ಫಾರ್ಮೇಶನ್. ಇತ್ತೀಚಿನ ವರ್ಷಗಳಲ್ಲಿ ಇದು ಅತಿ ದೊಡ್ಡ ತಾಲೀಮು ಅಂತ ಹೇಳಲಾಗ್ತಿದೆ. ಇದುವರೆಗೆ ಕಂಡು ಕೇಳರಿಯದ, ಅಂದರೆ ಇತ್ತೀಚಿನ ಹಲವು ವರ್ಷಗಳಲ್ಲಿ ಕಂಡು ಕೇಳರಿಯದ ತಾಲೀಮು ಇದು ಭಾರತ ಮಾಡ್ತಿರೋದು. POKಲೂ ಡೆವಲಪ್ಮೆಂಟ್ ಆಗ್ತಿದೆ. ಕರಾಚಿ ಸಂಬಂಧಪಟ್ಟಂತೆ ಇಂಟೆಲಿಜೆನ್ಸ್ ರಿಪೋರ್ಟ್ ಕಂಗಾಲು ಮಾಡಿದೆ ಪಾಕಿಸ್ತಾನವನ್ನು. ಮತ್ತೆ ಈಗ ಹೇಳ್ತಿರೋದು ಇದು ಅತಿ ಮಹತ್ವದ ಜಂಟಿ ತಾಲೀಮು. ಆಯ್ದ ಪ್ರದೇಶ ಮಿಲಿಟರಿ ತಾಲೀಮಿನ ಪ್ರಮಾಣ ಗಮನಿಸಿದ್ರೆ ಅಸಾಮಾನ್ಯ ತಾಲೀಮು ಅಂತ ಅನಲೈಸ್ ಮಾಡ್ತಿದ್ದಾರೆ. ಅಂದರೆ ಏನೋ ಒಂದು ಭಯಂಕರವಾದ ಬೆಳವಣಿಗೆ ಆಗಲಿಕ್ಕಿದೆ. ವಿಶ್ವಸಂಸ್ಥೆಯಲ್ಲಿ POKಯ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಗುಡುಗಿದೆ ಭಾರತ. ಏನಂತ, ಜಮ್ಮು ಕಾಶ್ಮೀರ ಯಾವಾಗಲೂ ಭಾರತದ ಅವಿಭಾಜ್ಯ ಅಂಗವಾಗಿಯೇ ಇರುತ್ತೆ, ಅಂಗವಾಗಿಯೇ ಇದೆ ಮತ್ತದು ನಮ್ಮದೇ ಆಗಿರುತ್ತೆ. ಅದೇ ರೀತಿ ಪಾಕ್ ಆಕ್ರಮಿತ ಕಾಶ್ಮೀರ POK ಕೂಡ ಭಾರತದಿಂದ ಬೇರ್ಪಡಿಸೋದಕ್ಕೆ ಸಾಧ್ಯವಿಲ್ಲ, ನೆನಪಿಟ್ಕೊಳ್ಳಿ, ಸಂದೇಹವೇ ಬೇಡ. ಪಾಕಿಸ್ತಾನ ಸರ್ಕಾರ ಹಾಗೂ ಮಿಲಿಟರಿ ದಬ್ಬಾಳಿಕೆಯಿಂದ ಅಲ್ಲಿನ ಜನರೇ ಬೇಸತ್ತಿದ್ದಾರೆ. ರಾಜನಾಥ್ ಸಿಂಗ್ ಹೇಳಿದ್ರು, ತಂತಾನಾಗೆ ಬರುತ್ತೆ ನೋಡ್ತಾ ಇರಿ ಅಂತ. ಮತ್ತು ನರೇಂದ್ರ ಮೋದಿ ಅವರ ಅವಧಿಯಲ್ಲಿಯೇ ಪಾಕಿಸ್ತಾನ ಅನ್ನೋದನ್ನು ಭೂಪಟದಿಂದ ಅಳಿಸಿ ಹಾಕೋದೇ ಟಾರ್ಗೆಟ್. ಸದಾ ಭಾರತ ಕಾಡೋದು ಅದೇ ಅಲ್ವಾ? ಪಕ್ಕದಲ್ಲಿ ಆ ದೇಶ ಇರೋ ತನಕ ಭಾರತಕ್ಕೆ ನೆಮ್ಮದಿ ಇಲ್ಲ. POK ಇದೇ ಅವಧಿಯಲ್ಲಿ ನಮ್ಮದಾಗುತ್ತೆ, ಪಾಕಿಸ್ತಾನ ಅಳಿಸಿ ಹೋಗುತ್ತೆ ಅನ್ನೋದು ಸ್ಕೆಚ್. POKಯಲ್ಲಿನ ಮಾನವ ಹಕ್ಕು ಉಲ್ಲಂಘನೆ ಪಾಕಿಸ್ತಾನದಲ್ಲಿ ನಿಲ್ಲಬೇಕು ಅಂತ ಭಾರತ ಚಾಟಿ ಬೀಸಿದೆ. ವಿಶ್ವಸಂಸ್ಥೆಯಲ್ಲಿ POKಯ ವಿಚಾರ ಪ್ರತಿಧ್ವನಿಸಿದೆ. ಮಾನವ ಹಕ್ಕುಗಳ ಗಂಭೀರ ಉಲ್ಲಂಘನೆ ಕೊನೆಗೊಳಿಸಬೇಕು ಅಂತ ವಿಶ್ವಸಂಸ್ಥೆಯಲ್ಲಿ ಆಗ್ರಹಿಸಿದೆ. ಸೊ POKಯತ್ತ ಚಿತ್ತ ನೆಟ್ಟ ಭಾರತ. ಅಲ್ಲಿ ಪಾಕಿಸ್ತಾನಿ ಮಿಲಿಟ್ರಿ ಮತ್ತು ಅಲ್ಲಿನ ಸರ್ಕಾರ ಆಕ್ರಮಣ ಮಾಡ್ತಿರೋ ರೀತಿ, ತಮ್ಮವ್ರ ಮೇಲೇ ತಾವು ಏರ್ ಸ್ಟ್ರೈಕ್ ಮಾಡ್ಕೊಳ್ತಿರೋದು, ದಬ್ಬಾಳಿಕೆ, ಸಂಪನ್ಮೂಲಗಳ ಶೋಷಣೆ ಆಗ್ತಿದೆ. ಅದರಿಂದ POKನ ರಕ್ಷಿಸಬೇಕು ಅನ್ನುವಂಥ ಧ್ವನಿಯನ್ನು ಭಾರತ ಎತ್ತಿದೆ. ಸೊ ಪಾಕಿಸ್ತಾನದ ವಿಚಾರದಲ್ಲಿ ಭಾರತ ದೊಡ್ಡದನ್ನು ಮಾಡೋದಕ್ಕೆ ಯಾಕೆ ಹೊರಟಿದೆ ಈಗ ಅಂತ ಕೇಳಿದ್ರೆ, ಪಾಕಿಸ್ತಾನ ಬಳಸ್ಕೊಂಡು ಭಾರತಕ್ಕೇನೋ ಮಾಡೋದು ಅಮೆರಿಕಾದಂತಹ ರಾಷ್ಟ್ರಗಳ ಪ್ಲ್ಯಾನ್. ಅಮೆರಿಕ ಈಗ ಭಾರತವನ್ನು ಬುಡಮೇಲು ಮಾಡಬೇಕು, ಇಲ್ಲಿನ ಆರ್ಥಿಕತೆಗೆ ಕೊಳ್ಳಿ ಇಡಬೇಕಂದ್ರೆ ಪಾಕಿಸ್ತಾನವಷ್ಟೇ ಅವರಿಗೆ ಆಧಾರ. ನೋಡಿ, ಇದೇ ಟೈಮಲ್ಲಿ ಒಂದು ವಿಷಯ ಅಲ್ಲಿನ CIA ಮಾಜಿ ಅಧಿಕಾರಿಗಳೇ ಹೊರಗಿಟ್ಟಿದ್ದಾರೆ. ಪಾಕಿಸ್ತಾನವನ್ನು ಹೆಂಗೆ ಹೆಂಗೆ ಯೂಸ್ ಮಾಡಿಕೊಂಡಿದೆ ಈ ಅಮೆರಿಕ ಅಂದರೆ, ಪಾಕ್ ಅಣ್ವಸ್ತ್ರ ಸಂಗ್ರಹಾಗಾರದ ಕೀಯನ್ನೇ ಅಮೆರಿಕ ಕೊಟ್ಟಿದ್ರಂತೆ ಅಧ್ಯಕ್ಷ ಮುಷರಫ್. ಅದರರ್ಥ ಏನು? ಈಗ ಅದೇ ರೀತಿ ಬೆಳವಣಿಗೆ ಆಗ್ತಿದೆ. ಇಡೀ ಪಾಕಿಸ್ತಾನದ ಕಂಟ್ರೋಲ್ ಅಮೆರಿಕ ತಗೊಳ್ತಿದೆ. ಅವರವರ ಬಿಸ್ನೆಸ್ಸು ಮತ್ತೊಂದು ಮುನೀರ್ ಜೊತೆಗೆ ಡೀಲು ಅಂದ್ಕೊಂಡು ಪಾಕಿಸ್ತಾನವನ್ನು ಇಡೀಯಾಗಿ ವಶಪಡಿಸ್ಕೊಂಡು ಭಾರತಕ್ಕೆ ಮಾಡಬಾರ್ದು ಮಾಡೋ ಪ್ಲ್ಯಾನಲ್ಲಿ ಇರುವಾಗ ಈಗ ಭಾರತವೇ ಸಂಹಾರ ಮಾಡಿಬಿಟ್ರೆ ಬಹಳ ಒಳ್ಳೆಯದು. ಪಕ್ಕದಲ್ಲಿರುವಂತಹ ಶತ್ರು ಯಾವತ್ತಿದ್ರೂ ಡೇಂಜರಸ್. ಸೊ ಆಪರೇಷನ್ ಸಿಂಧೂರ 2.0 ಇನ್ನಷ್ಟು ಉಗ್ರವಾಗಿ, ಕಲ್ಪಿಸಿಕೊಳ್ಳದಷ್ಟು ಉಗ್ರವಾಗಿ ಸದ್ಯದಲ್ಲೇ ಶುರುವಾಗೋದ್ರ ಮುನ್ಸೂಚನೆ ಸಿಗ್ತಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.